ಮಾಜಿ ಮುಖ್ಯಮಂತ್ರಿ, 81 ವರ್ಷ ಇಳಿವಯಸ್ಸಿನ bjp ನಾಯಕ, ಇಳಿವಯಸ್ಸಿನ ರಾಜಕಾರಣಿ bs yediyurappa ಮೇಲೆ ಬಾಲಕಿಗೆ ಲೈಂಗಿಕ ಕಿರುಕುಳ ಕೊಟ್ಟ ಆರೋಪದ ಅಡಿಯಲ್ಲಿ FIR ದಾಖಲಾಗಿದೆ. ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಅಂತ ಹೇಳಿದ್ರೆ ಮಾರ್ಚ್ 14ರ ರಾತ್ರಿ 10 ಗಂಟೆಗೆ FIR ದಾಖಲಾಗಿದೆ. 17 ವರ್ಷದ ಅಪ್ರಾಪ್ತ ವಯಸ್ಸಿನ ಮಗಳ ಪರವಾಗಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಂತವರು ಆ ಬಾಲಕಿಯ ತಾಯಿ ಮಮತಾ ಸಿಂಗ್. ಮಮತಾ ಸಿಂಗ್ ಅವರು ಕೊಟ್ಟಂತಹ ದೂರಿನ ಪ್ರಕಾರ, ದೂರಿನ ಅಂಶಗಳನ್ನು ನಾವು ಗಮನಿಸುವುದಾದರೆ, ಮಮತಾ ಸಿಂಗ್ ಅವರು ದೂರಿನಲ್ಲಿ ಹೇಳ್ತಾರೆ, ಅಪ್ರಾಪ್ತ ವಯಸ್ಕಳಾದ ನನ್ನ ಮಗಳ ಮೇಲೆ, ಅಪ್ರಾಪ್ತ ವಯಸ್ಕಳಾದ ನನ್ನ ಮಗಳ ಮೇಲೆ ಈ ಹಿಂದೆ ಅತ್ಯಾಚಾರವಾಗಿದ್ದಂತಹ ಪ್ರಕರಣದಲ್ಲಿ ಸಹಾಯ ಕೇಳಲು, ಅಂದರೆ ಈ ಹಿಂದೆ ಒಂದು ಅತ್ಯಾಚಾರ ಆಗಿತ್ತು ಮಮತಾ ಸಿಂಗ್ ಅವರ ಮಗಳ ಮೇಲೆ, ಸಹಾಯ ಕೇಳಲು ದಿನಾಂಕ ಫೆಬ್ರವರಿ 2ರಂದು ನಾನು ಮತ್ತೆ ನನ್ನ ಮಗಳು ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರ ಮನೆಗೆ ಹೋಗಿ ಯಡಿಯೂರಪ್ಪನವರೊಂದಿಗೆ ನನ್ನ ಮಗಳಿಗೆ ಅತ್ಯಾಚಾರವೆಸಗಿ ಮೋಸವಾಗಿದ್ದ ಬಗ್ಗೆ ತಿಳಿಸಿ ನಮ್ಮ ಕೇಸನ್ನ SITಗೆ ವಹಿಸಿ ನಮಗೆ ನ್ಯಾಯ ಕೊಡಿಸುವಂತೆ ಕೇಳಿಕೊಂಡೆವು. ಸೊ ಯಡಿಯೂರಪ್ಪನವರ ಮನೆಗೆ ಹೋಗಿದ್ಯಾಕೆ? ದೂರಿನ ಪ್ರಕಾರ ದೂರು ಕೊಟ್ಟಂತಹ ಮಹಿಳೆಯ ಮಗಳ ಮೇಲೆ ಈ ಹಿಂದೆ ಅತ್ಯಾಚಾರ ನಡೆದಿತ್ತು. ಆ ಪ್ರಕರಣವನ್ನ SITಗೆ ಒಪ್ಪಿಸಿ ನಮಗೆ ನ್ಯಾಯ ಕೊಡಿಸ್ಬೇಕು, ನೀವು ನಿಮ್ಮ ರಾಜಕೀಯ ಪ್ರಭಾವವನ್ನು ಬಳಸಿ ಅದನ್ನ SIT ತನಿಖೆಗೆ ಒಪ್ಪಿಸಿ ಅಂತೇಳಿ ಯಡಿಯೂರಪ್ಪನವರ ಮನೆಗೆ ಹೋಗಿ ಮನವಿಯನ್ನು ಮಾಡ್ತಾರೆ. ಅವರು ಅಂದ್ರೆ ಯಡಿಯೂರಪ್ಪನವರು ನಮ್ಮೊಂದಿಗೆ ಸುಮಾರು 9 ನಿಮಿಷಗಳ ಕಾಲ ಮಾತನಾಡಿ ನಮಗೆ ಟೀ ಕೊಡಿಸಿ ಕೊನೆಗೆ ಯಡಿಯೂರಪ್ಪನವರು ನನ್ನ ಮಗಳ ಕೈಯನ್ನು ಹಿಡಿದುಕೊಂಡು ಮಾತನಾಡಿಸುತ್ತಿದ್ದು, ನನ್ನ ಮಗಳು ಅವರನ್ನ ತಾತ ಎಂದು ಕರೆಯುತ್ತಿದ್ದರು, ನಾನು ಅವರಿಗೆ ಅಪ್ಪಾಜಿ ಎಂದು ಕರೆಯುತ್ತಿದ್ದೆನು. ನಾವು ಅವರೊಂದಿಗೆ ಮಾತನಾಡಿದ ನಂತರ ಯಡಿಯೂರಪ್ಪನವರು ನನ್ನ ಮಗಳನ್ನ ರೂಮಿಗೆ ಕರೆದುಕೊಂಡು ಹೋಗಿ ಬಾಗಿಲು ಹಾಕಿಕೊಂಡು ಸುಮಾರು 5 ನಿಮಿಷಗಳ ಕಾಲ ರೂಮ್ನಲ್ಲಿ ಇದ್ದು ಸಮಯದಲ್ಲಿ ಯಡಿಯೂರಪ್ಪನವರು ನನ್ನ ಮಗಳೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ, ಲೈಂಗಿಕವಾಗಿ ಕಿರುಕುಳವನ್ನು ಕೊಟ್ಟಿದ್ದಾರೆ. ನನ್ನ ಮಗಳು ಅವರಿಂದ ತಪ್ಪಿಸಿಕೊಂಡು ಆಕೆ ಬರಲು ಯತ್ನಿಸಿದ್ರು ಆಕೆಯನ್ನ ಬರಲು ಬಿಡದೆ ಲಾಕ್ ಮಾಡಿಕೊಂಡು ನಂತರ ಯಡಿಯೂರಪ್ಪನವರೇ ಬಾಗಿಲನ್ನ ಮೆಲ್ಲಗೆ ತೆರೆದಾಗ ನನ್ನ ಮಗಳು ರೂಮಿನಿಂದ ಆಚೆ ಓಡಿ ಬಂದು ನನಗೆ ಎಲ್ಲ ವಿಚಾರವನ್ನ ತಿಳಿಸಿದ್ದರಿಂದ ನಾನು ಯಡಿಯೂರಪ್ಪನವರಿಗೆ ಯಾಕೆ ಹೀಗೆ ಮಾಡಿದ್ದೀರಿ, ಯಾಕೆ ಹೀಗೆ ಮಾಡಿದ್ದೀರಿ ಎಂದು ಕೇಳಿದ್ದಕ್ಕೆ ಅವರು ಆಕೆಗೆ ರೇಪ್ ಆಗಿದೆಯೋ ಇಲ್ಲವೋ ಎಂದು ಚೆಕ್ ಮಾಡುವ ಸಲುವಾಗಿ ಹಾಗೆ ಮಾಡಿದೆ ಎಂದು ಹೇಳಿ ತಕ್ಷಣ ಯಡಿಯೂರಪ್ಪನವರು ಕ್ಷಮೆ ಯಾಚಿಸುತ್ತಾ ನಿಮಗೆ ಮೋಸ ಆಗಿರುತ್ತದೆ, ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿದರು. ಅದಕ್ಕೆ ನಾನು ಒಪ್ಪಲಿಲ್ಲ. ಆದರೂ ಯಡಿಯೂರಪ್ಪನವರು ಈ ವಿಚಾರವನ್ನ ಹೊರಗೆ ಎಲ್ಲಿಯೂ ತಿಳಿಸಬಾರದೆಂದು ನಮಗೆ ತಡೆಯಲು ತುಂಬಾ ಪ್ರಯತ್ನಿಸಿರುತ್ತಾರೆ. ಆದ್ದರಿಂದ ನನ್ನ ಮಗಳಿಗೆ ಆಗಿದ್ದ ಅನ್ಯಾಯದ ಬಗ್ಗೆ, ಅಂದ್ರೆ ಅನ್ಯಾಯ ಅಂದ್ರೆ ಈ ಹಿಂದೆ ಒಂದು ಅತ್ಯಾಚಾರ ಆಗಿತ್ತು ನನ್ನ ಮಗಳ ಮೇಲೆ ಅಂಥೇಳಿ ದೂರುದಾರೆ ಮಮತಾ ಸಿಂಗ್ ಹೇಳಿರುವಂಥದ್ದು. ಅನ್ಯಾಯದ ಬಗ್ಗೆ ನ್ಯಾಯ ಕೇಳಲು ಹೋಗಿದ್ದಾಗ ನನ್ನ ಮಗಳಿಗೆ ಲೈಂಗಿಕ ಕಿರುಕುಳದಲ್ಲಿ ನೀಡಿರುವ ಯಡಿಯೂರಪ್ಪನವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ದೂರನ್ನು ಕೊಟ್ಟಿದ್ದಾರೆ. ಸೊ ಫೋಕ್ಸೋ is ತುಂಬಾ ಸ್ಟ್ರಿಕ್ಟ್ ಇರುವಂತಹ ಕಾಯ್ದೆ. ಫೋಕ್ಸೋ ನಿಯಮಗಳ ಪ್ರಕಾರ ದೂರುಗಳು ಬಂದ ತಕ್ಷಣವೇ ಪೊಲೀಸ್ ಅಧಿಕಾರಿಗಳು FIR ಅನ್ನು ದಾಖಲು ಮಾಡ್ಕೋಬೇಕು. ಜೊತೆಗೆ ಅದನ್ನು ಸಂಬಂಧಪಟ್ಟ ಏನು SOP ಏನಿದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನಿದೆ, ಅದರ ಅಡಿಯಲ್ಲಿ ಸಂಬಂಧಪಟ್ಟ ಸಮಿತಿಗಳಿಗೂ ಕೂಡ ಅದ್ರ ಬಗ್ಗೆ ಇನ್ಫಾರ್ಮ್ ಅನ್ನು ಮಾಡಬೇಕು. ಸೊ ಯಡಿಯೂರಪ್ಪನವರ ವಿರುದ್ಧ FIR ದಾಖಲಾಗಿದೆ. ಬಿಗ್ ಶಾಕಿಂಗ್ ನ್ಯೂಸ್ ಇದು ಆ್ಯಕ್ಚುಲಿ. ಕರ್ನಾಟಕದ ರಾಜಕಾರಣದಲ್ಲಿ ಬಹುಶಃ ಇಂಥದ್ದೊಂದು ಕೇಸು ಒಬ್ಬ ಪ್ರಮುಖ ರಾಜಕಾರಣಿಯ ವಿರುದ್ಧ ದಾಖಲಾಗ್ತಾ ಇರುವಂಥದ್ದು ಇದೇ ಮೊದಲಿಗೆ. ಈಗ ಮುರುಘಾ ಮಠದ ಸ್ವಾಮೀಜಿಯ ವಿರುದ್ಧ FIR ದಾಖಲಾಗಿ ಮುರುಘಾ ಮಠದ ಸ್ವಾಮೀಜಿ ಜೈಲು ಸೇರಿದ್ರು. ಸೊ ಅಂಥದ್ದೇ ಒಂದು ಪ್ರಕರಣ ಇದು. ಯಡಿಯೂರಪ್ಪನವರ ವಿರುದ್ಧ ಪೋಕ್ಸೋ ಕಾಯ್ದೆಯ ಅಡಿಯಲ್ಲಿ FIR ದಾಖಲಾಗಿರುವಂಥದ್ದು. ಪೋಕ್ಸೋ ಕಾಯ್ದೆ ಅತ್ಯಂತ ಬಿಗಿ ನಿಯಮಗಳಲ್ಲಿ ಒಂದು, ಬಿಗಿ ಕಾಯ್ದೆಗಳಲ್ಲಿ ಒಂದು. ಸೊ ಪೊಲೀಸರು ಏನು ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಎನ್ನುವಂಥದ್ದು ಪ್ರಮುಖ ಅಂಶ. ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ, ಮಹಿಳೆಗೆ ನಾವು ರಕ್ಷಣೆಯನ್ನು ಕೊಡ್ತೀವಿ. Because ಯಡಿಯೂರಪ್ಪನವರು ಪ್ರಭಾವ ಇರೋದರಿಂದ ಅದೊಂದು ಆರೋಪ ಬರುತ್ತೆ ಸಹಜವಾಗಿ. ಯಾಕಂತ ಹೇಳಿದ್ರೆ 4 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವರು ಯಡಿಯೂರಪ್ಪನವರು ತಮ್ಮ ರಾಜಕೀಯ ಪ್ರಭಾವವನ್ನು ಬಳಸಿ, ಅವರ ಮಗ ಈಗ ಪಕ್ಷದ ರಾಜ್ಯಾಧ್ಯಕ್ಷರು ಆಗಿರೋದ್ರಿಂದಾಗಿ ತಮ್ಮ ರಾಜಕೀಯ ಪ್ರಭಾವವನ್ನು ಬಳಸಿ ಈ ಕೇಸನ್ನು ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನ ಮಾಡಬಹುದು. ಅಥವಾ ದೂರುದಾರರಿಗೆ, ದೂರುದಾರೆ ಇದರಲ್ಲಿ ತಾಯಿ, ಸಂತ್ರಸ್ತೆ ಮಗಳು, ಸೊ ದೂರುದಾರೆ ಮತ್ತು ಸಂತ್ರಸ್ತೆ ಇಬ್ಬರಿಗೂ ಕೂಡ ಬೆದರಿಕೆಗಳನ್ನು ಹಾಕಬಹುದು ಎನ್ನುವಂಥ ಆರೋಪವನ್ನು ಅವರೇ ಮಾಡಿರೋದ್ರಿಂದಾಗಿ, ದೂರಿನಲ್ಲಿ ಮಾಡಿರೋದ್ರಿಂದಾಗಿ ಸೊ ಅವರಿಗೆ ಸೂಕ್ತ ರಕ್ಷಣೆಯನ್ನು ಕೊಡ್ತೀವಿ ಅಂತೇಳಿ ಗೃಹ ಸಚಿವರು ಹೇಳಿದ್ದಾರೆ. ಸೊ ಬಿಗ್ ಕೇಸ್ ಹಂಗೆ ನೋಡಕ್ಕೆ ಹೋದರೆ ಯಡಿಯೂರಪ್ಪನವರ ವಿರುದ್ಧ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ಬಹುಶಃ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರಿಗೆ ತಮ್ಮ ತಂದೆಯ ವಿರುದ್ಧ ಕೇಳಿ ಬಂದಿರತಕ್ಕಂಥ ಈ ಆರೋಪ ಏನಿದೆ, ಈ ದಾಖಲಾಗಿರುವಂಥ ಈ ಪ್ರಕರಣ ಏನಿದೆ, ಇದು ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಹಿನ್ನಡೆಯನ್ನು ಉಂಟು ಮಾಡಬಹುದು ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ.